Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪ್ರಜಾತಂತ್ರ ವ್ಯವಸ್ಥೆ ಬಲವಾಗಬೇಕು, ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡಬೇಕೆಂದ ಸಂಕೇತ್ ಪೂವಯ್ಯ. ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದಲ್ಲಿ ನಡೆದ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದ ಮೇರಿಯಂಡ ಸಂಕೇತ್ ಪೂವಯ್ಯ. ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿರುವ ಸಂಕೇತ್ ಪೂವಯ್ಯ ಅರಣ್ಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿ.ಎಂ. ದೇವಗಿರಿ ಅಧ್ಯಕ್ಷತೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಉಪಕುಲಪತಿಗಳಾದ ಡಾಕ್ಟರ್ ಆರ್.ಸಿ. ಜಗದೀಶ್, ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ಕೆ.ಎಂ. ಹರಿಣಿಕುಮಾರ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮಂಡ್ಯ, ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ ಸಹಯೋಗದೊಂದಿಗೆ ನಡೆದ ಕಾರ್ಯಕ್ರಮ. ಅರಣ್ಯ ಮಹಾವಿದ್ಯಾಲಯ ಮತ್ತು ವಿದ್ಯಾರ್ಥಿ ನಿಲಯಗಳ ವಾರ್ಷಿಕೋತ್ಸವ ಸಮಾರಂಭ.
ವಿಶ್ವವಿದ್ಯಾಲಯ ಮಂಡ್ಯ ಮತ್ತು ಅರಣ್ಯ ಮಹಾ ವಿಶ್ವವಿದ್ಯಾಲಯ ಪೊನ್ನಂಪೇಟೆ ಇವರ ಜೊತೆಗೂಡಿ ವೃಂದಾಕಾರ ಅಂತಕ್ಕಂಥ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ನಿಲಯಗಳ ವಾರ್ಷಿಕ ಕೂಟ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಈ ಸಮಾರಂಭಕ್ಕೆ ಉದ್ಘಾಟನೆ ಮಾಡೋದಕ್ಕೆ ನನ್ನನ್ನು ಡಾಕ್ಟರ್ ಜಿ.ಎಂ. ದೇವಗಿರಿಯವರು ಆಹ್ವಾನ ಮಾಡಿದಂಥ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ನಾನು ಒಪ್ಕೊಂಡೆ. ಆಮಂತ್ರಣ ಪತ್ರಿಕೆ ನೋಡಿದಾಗ ನನಗನ್ನಿಸ್ತು, ಇಲ್ಲಿ ಇರ್ತಕ್ಕಂಥವರೆಲ್ಲ ಈ ವೇದಿಕೆಯ ಒಂದು ಜ್ಞಾನ ಭಂಡಾರ. ಅವರಿಂದ ನಾನು ತಿಳ್ಕೊಳ್ಳತಕ್ಕಂಥದ್ದು ಇದೇ ಹೊರತು ಬಹುಶಃ ನಾನು ಇಲ್ಲಿ ಹೆಚ್ಚಿನ ಮಾತನಾಡ್ತಕ್ಕಂಥದ್ದಿಲ್ಲ. ತಾವು ಮಾತನಾಡಿದಂಥ ಸಂದರ್ಭದಲ್ಲಿ ಕಲಿಯುವಂಥದ್ದು ನನಗೆ ಹೆಚ್ಚಾಗಿದೆ. ಯಾಕೆಂತ ಹೇಳಿದರೆ, ಅತ್ಯಂತ ಜವಾಬ್ದಾರಿಯಿಂದ ನಾನು ಈ ಮಾತನಾಡ್ತಾ ಇದ್ದೇನೆ. ನಾನು ಕರ್ನಾಟಕ ರಾಜ್ಯದ ವನ್ಯಜೀವಿ ಮಂಡಳಿಯಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತಂಥ ಸಂದರ್ಭದಲ್ಲಿ ಡಾಕ್ಟರ್ ದೇವಗಿರಿ ಅವರು ನನಗಿಲ್ಲಿಗೆ ಬರಗೇಳಿ ಅವರು ಮತ್ತು ಅವರ ಜೊತೆಗೂಡಿ ಪ್ರಕೃತಿ ವಿಚಾರದಲ್ಲಿ, ಸಂರಕ್ಷಣೆ ವಿಚಾರದಲ್ಲಿ, ಸಂಘರ್ಷದ ವಿಚಾರದಲ್ಲಿ, ಅದಕ್ಕೆ ಸಂಬಂಧಪಟ್ಟಂಥ ಆ ವಿಜ್ಞಾನ, ಅಪಾರವಾದಂಥ ಜ್ಞಾನ ಏನಿದೆ ಅದನ್ನು ಮಕ್ಕಳಿಗೆ ಹಂಚ್ತಕ್ಕಂಥ ಪವಿತ್ರವಾದ ಕೆಲಸ ಮಾಡ್ತಕ್ಕಂಥ ಅವರ ಎಲ್ಲ ಸಹೋದ್ಯೋಗಿಗಳು, ಬಹುಶಃ ಹೆಸರನ್ನು ಹೇಳಿದ್ರೆ ತುಂಬ ಸಮಯ ಹಿಡಿತದೆ, ಆದರೆ ಎಲ್ಲ ಸಹೋದ್ಯೋಗಿಗಳು ನನಗೆ ನೀನು ಈ ರೀತಿ ಕೆಲಸ ಮಾಡಬೇಕು, ಸಂರಕ್ಷಣೆ ವಿಚಾರದಲ್ಲಿ ಮತ್ತು ಸಂಘರ್ಷ ವಿಚಾರದಲ್ಲಿ ನೀನು ಈ ರೀತಿ ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು ಅಂತ ಹೇಳ್ತಕ್ಕಂಥದ್ದು ಅವರ ಅಮೂಲ್ಯವಾದ ಸಮಯವನ್ನು ನನಗೆ ಕೊಟ್ಟು ನನಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ಲರ ಪರವಾಗಿ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಬಂಧುಗಳೇ, ಪ್ರಕೃತಿ ಮತ್ತು ನಮ್ಮ ಶ್ರೀಮಂತ ಸಂಸ್ಕೃತಿ, ಇದು ನಮ್ಮ ಭವಿಷ್ಯದ ಬದುಕು. ಪ್ರಕೃತಿ ಮತ್ತೆ ನಮ್ಮ ಶ್ರೀಮಂತ ಸಂಸ್ಕೃತಿ ಇದೆಯಲ್ಲ, ಇದು ನಮ್ಮ ಉಸಿರಾಗಿರಬೇಕು. ವೇದಿಕೆಯಲ್ಲಿ ಮಾತಾಡತಕ್ಕಂಥದ್ದು ತುಂಬ ಸುಲಭದ ವಿಚಾರ. It is very easy to speak on stage. ಆದರೆ ನಾಲ್ಕು ಮೆಟ್ಲು ಇಳಿದಂಥ ಸಂದರ್ಭದಲ್ಲಿ ನಮ್ಮ ಬದುಕುಗಳು ಆ ರೀತಿ ಇರಬೇಕು. ನಮ್ಮ ಬದುಕಿನ ಪ್ರತಿ ಹೆಜ್ಜೆ ಆ ರೀತಿ ಹೋಗಬೇಕು. ಈಗ ಇಲ್ಲಿ ಇರ್ತಕ್ಕಂಥ ಮಕ್ಕಳು, ತಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇನಿದ್ದೀರಿ, ತಮ್ಮ ಬೋಧಕರು ನಾಣಯ್ಯನವರು ತುಂಬ ಹೆಮ್ಮೆಯಿಂದ ತಮ್ಮ ಬಗ್ಗೆ ಮಾತಾಡ್ತಾ ಇದ್ರು. ನನಗೆ ಆಮಂತ್ರಣ ಪತ್ರಿಕೆ ಕೊಡೋಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ 90%-95ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಶ್ರಮಪಟ್ಟು ಓದಿ ಪಡ್ಕೊಂಡು ಇವತ್ತು ಪ್ರಕೃತಿಯ ಸೇವೆಯನ್ನು ಮಾಡೋದಕ್ಕೆ, ಕೃಷಿಕನ ಸೇವೆಯನ್ನು ಮಾಡೋದಕ್ಕೆ ಮುಂದೆ ಬಂದಿದ್ದೀರಿ ಅಂತ ಹೇಳ್ತಕ್ಕಂಥದ್ದು. ತಾವೆಲ್ಲ ತುಂಬ ತಿಳಿದಂಥವರು. ಮಕ್ಕಳಿಗೆ ನಿಮಗೆ ನಿಮ್ಮ ವಿದ್ಯಾಭ್ಯಾಸದ ವಿಚಾರದಲ್ಲೇ ಇರ್ಬೋದು ಅಥವಾ ನಿಮ್ಮ ಜ್ಞಾನ ಬಲವರ್ಧನೆ ವಿಚಾರದಲ್ಲೇ ಇರ್ಬೋದು, ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಓದಿ ಮುಂದಕ್ಕೂ ಕೂಡ ನೀವು ಸಾಧನೆಗಳನ್ನ ಮಾಡಿ ಈ ರಾಜ್ಯಕ್ಕೆ, ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನೀವು ನಮಗೆ ಈ ಗೌರವ ತಂದು ಕೊಡ್ತೀರಾ ಅಂತಕ್ಕಂಥ ನಂಬಿಕೆ ನಿಮ್ಮ ಬೋಧಕರಿಗೆ ಮಾತ್ರ ಅಲ್ಲ, ನಮ್ಮೆಲ್ಲ ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯನಿಗಿದೆ. ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದರೆ, ಇವತ್ತು ನೀವು ಏನೊಂದು ಅತ್ಯಂತ ಆಯ್ಕೆಯನ್ನು ಮಾಡಿದ್ದೀರಿ. ಬಹುಶಃ ಯಾವ ಕೆಲಸ ಕೂಡ ಇದು ಮೇಲು ಇದು ಕೀಳು ಎಂತಕ್ಕಂಥದ್ದಿಲ್ಲ. There is nothing called a first rank job or a last rank job in this world. ಸಿದ್ಧಾಂತದ ಚೌಕಟ್ಟಿನಲ್ಲಿ as long as you are there within the framework of professional ethics and you are truthful and you are honest, every job in this world is a first rank job. Every job in this world is a first rank job. ಆದರೆ ಅದರಲ್ಲೂ ಕೂಡ ಪ್ರಕೃತಿ ಬಗ್ಗೆ ನನಗೆ ಅತಿಯಾದಂಥ ಒಲವು ಇರೋದ್ರಿಂದ ಬಹುಶಃ ಅದು ಸರಿ ಇಲ್ಲ ಅಂತ ಹೇಳಿದರೆ ಕೆಲವರು ಒಪ್ಪಲಿಕ್ಕಿಲ್ಲ. ಆದರೆ there is something called, ನಾವು ಈ ಲಾ ಅಡ್ವೊಕೇಟ್ಸ್ ಫೆಡರೇಷನ್ ಹೇಳ್ತೇವೆ, ಫಸ್ಟ್ ಅಮಂಗ್ ಈಕ್ವಲ್ಸ್ ಅಂತ ಹೇಳುವಂಥದ್ದು. ಆ ಫಸ್ಟ್ ಅಮಂಗ್ ಈಕ್ವಲ್ಸ್ ಅಂದರೆ ಅದು ತಾವೇ ಪ್ರಕೃತಿಯನ್ನ ಸೇವೆ ಮಾಡ್ತಕ್ಕಂಥವ್ರು, ಉಳಿಸ್ತಕ್ಕಂಥವ್ರು, ಬೆಳೆಸ್ತಕ್ಕಂಥವ್ರು, ಕೃಷಿಕನ ಬೆನ್ನೆಲುಬಾಗಿ ನಿಲ್ತಕ್ಕಂಥವ್ರು. ತಾವು ಮುಂದೆ ಆಯ್ಕೆ ಮಾಡ್ತಕ್ಕಂಥ ತಮ್ಮ ತಮ್ಮ ವೃತ್ತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವರು ಅರಣ್ಯ ಇಲಾಖೆಯಲ್ಲಿ ಮುಂಚೂಣಿಲಿ ನಿಂತು ಕೆಲಸ ಮಾಡೋದಕ್ಕೆ ಇಷ್ಟಪಡ್ಬೋದು, ಆಯ್ಕೆ ಮಾಡ್ಬೋದು. ಕೆಲವರು ಇನ್ನೂ ನಿಮ್ಮ ಜ್ಞಾನ ಬಲವರ್ಧನೆ ಮಾಡಿ ನಿಮ್ಮೆಲ್ಲ ಬೋಧಕ ವೃಂದದವರು ಇದ್ದಾರಲ್ಲ, ಅತ್ಯಂತ ಜ್ಞಾನಿಗಳೇನಿದ್ದಾರೆ ಅವರೆಲ್ಲ ಕಷ್ಟಪಟ್ಟು ಈ ಸ್ಥಾನಕ್ಕೆ ತಲುಪಿರ್ತಕ್ಕಂಥದ್ದು. ಅವರ ಹೆಜ್ಜೆಯಲ್ಲೇ ಹೋಗಿ ಅವರು ಮಾಡಿದಂಥ ಸಾಧನೆಯನ್ನು ಮಾಡಿ ಇನ್ನೂ ಲಕ್ಷಾಂತರ ಮಕ್ಕಳಿಗೆ ಆ ಜ್ಞಾನವನ್ನು ಹಂಚತಕ್ಕಂಥ ಪವಿತ್ರವಾದಂಥ ಕೆಲಸವನ್ನು ಅವರೇನು ಮಾಡ್ತಾ ಇದ್ದಾರೆ ಅದನ್ನು ಕೂಡ ತಾವು ಆಯ್ಕೆ ಮಾಡ್ಬೋದು. ಅಥವಾ ಕೃಷಿ ಕ್ಷೇತ್ರದಲ್ಲಿ ಇವತ್ತು ನಾವು ಏನೇ ಹೇಳ್ಬೋದು, ಫಾರ್ಮ್ ಮೆಕನೈಸೇಷನ್, ಗ್ರೀನ್ ರೆವಲ್ಯೂಷನ್ ಅದೆಲ್ಲ ಏನು ಆ ಯಾಂತ್ರೀಕರಣ ನಡೆದಿರ್ತಕ್ಕಂಥದ್ದು, ಹಸಿರು, ಇದೆಲ್ಲ ನಾವು ಮಾತಾಡ್ಬೋದು. ಆದರೆ ತಳಮಟ್ಟದಲ್ಲಿ ಇರ್ತಕ್ಕಂಥ ಸತ್ಯ ಏನಂತ ಹೇಳಿದರೆ, ಸೈಂಟಿಫಿಕ್ ಫಾರ್ಮಿಂಗ್ ಅಂತ ಹೇಳ್ತಕ್ಕಂಥದ್ದು ಇರ್ಬೋದು, ಮತ್ತೊಂದು ಅದಕ್ಕೆ ಸಂಬಂಧಪಟ್ಟಂಥ ವಿಚಾರ ಇರ್ಬೋದು. ಇನ್ನೂ ತಮ್ಮಂಥವರು ಏನು ಗೌರವಾನ್ವಿತ ಜಗದೀಶ್ ಅವರು, ಗೌರವಾನ್ವಿತ ಫಾತಿಮಾ ಅವರು, ಇವರೆಲ್ಲ ಮಾಡ್ತಾ ಇದ್ದಾರೆ ಕೆಲಸಗಳು.
ಹರಿಣಿಕುಮಾರ್ರವರು ಕೈ ಜೋಡಿಸ್ಬೇಕಾಗ್ತದೆ, ಕೈ ಜೋಡಿಸ್ಬೇಕಾಗ್ತದೆ. ಎಲ್ಲ ಇಂಥ ಬುದ್ಧಿಜೀವಿಗಳ ಜೊತೆ ನಿಂತು ಕೆಲಸ ಮಾಡಬೇಕಾಗ್ತದೆ. ಒಬ್ಬ ಕೃಷಿಕನ ಜೊತೆ ಅವನ ಬೆನ್ನೆಲುಬಾಗಿ ನಿಂತು ಅವನ ಮೇಲೆ ನಡೀತಕ್ಕಂಥ ಗದಾಪ್ರಹಾರಗಳನ್ನು ತಡೆಗಟ್ಟಿ ಅವನಿಗೆ ಅವನ ಜೀವನವನ್ನು, ಇವತ್ತು ಏನು ಪಾಶ್ಚಾತ್ಯ ದೇಶಗಳಲ್ಲಿ ಒಬ್ಬ ಕೃಷಿಕ ಯಾವ ರೀತಿ ಬದುಕ್ತಾನೆ ಆ ಮಟ್ಟಕ್ಕೆ ಅವನ ಜೀವನವನ್ನು ತರಬೇಕು ಅಂತ ಹೇಳಿದರೆ ನೀವು ಅದಕ್ಕೆ ಕೆಲಸ ಮಾಡಬೇಕಾಗ್ತದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದರೆ, ಇವತ್ತು ಸುಮಾರು 78 ವರ್ಷ ಸ್ವಾತಂತ್ರ್ಯ ಬಂದು ಇನ್ನೂ ನಾವು ಸಂತ ನಮ್ಮನೆ ಶಾಲೆ ಇದೆ ವಿರಾಜಪೇಟೆಯಲ್ಲಿ, ಅಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಚಲಿಸುಪ್ಪೇನವ್ರಿಗೆ ಗೊತ್ತಿದೆ. ಅಲ್ಲಿ ನಾನು ಶಾಲೆಗೆ ಹೋಗ್ತಾ ಈ ಚಿಕ್ಕ ಮನಸ್ಸು, ಬೋಧಕರು ಹೇಳ್ತಾ ಇದ್ರು ಇದು ಮುಂದುವರಿತಾ ಇರ್ತಕ್ಕಂಥ ದೇಶ ಅಂತ. ಶಾಲೆ ಆಯಿತು, ಕಾಲೇಜ್ ಆಯಿತು, ಕಾನೂನು ಒಬ್ಬ ವಕೀಲನಾಗೂ ಕೆಲಸ ಮಾಡ್ತಾಯಿದ್ದೆ. ಇವತ್ತು 56 ವರ್ಷ ನನಗೆ, ಇವತ್ತು ಕೂಡ ಮುಂದುವರಿದ ದೇಶ ಅಂತ. ಅದೇ ಶಾಲೆಯಲ್ಲಿ ನಾನು ಮತ ಹಾಕ್ತೇನೆ ಸರ್, ಅದೇ ಸಂತ ನಮ್ಮನೆ ಶಾಲೆಯಲ್ಲಿ ನಾನು ಮತ ಹಾಕಕ್ಕೆ ಹೋಗ್ತೇನೆ. ಬಹುಶಃ 5 ಸತಿ ಹೋಗ್ತೇನೆ 5 ವರ್ಷದಲ್ಲಿ. ಪಂಚಾಯತ್ ಚುನಾವಣೆಗಳು, ಪುರಸಭೆ ಚುನಾವಣೆಗಳು, ಲೋಕಸಭೆ ಚುನಾವಣೆಗಳು, ವಿಧಾನಸಭೆ ಚುನಾವಣೆಗಳು. ಆ ತರಗತಿನ ನೋಡ್ತೀನಿ ನಾನು, ಆ ತರಗತಿ ಹಾಗೇ ಇದೆ. ಅಲ್ಲಿ ನನಗೆ ಏನು ಬೋಧನೆ ಆಗಿದೆ ಅದು ಯೋಚನೆ ಆಗ್ತದೆ ನನಗೆ. ಸುಮಾರು 45 ವರ್ಷದಿಂದ ಹೇಳಿರ್ತಕ್ಕಂಥದ್ದು. ಯಾವಾಗ ನಾವು ಮುಂದಕ್ಕೆ ಹೋಗೋದು ಅಂತಕ್ಕಂಥದ್ದು ನೋಡಿ. ಶಾಸಕಾಂಗ ಮತ್ತೆ ಕಾರ್ಯಾಂಗದ ಮೇಲೆ ಒಂದು ಭ್ರಮನಿರಸನ ಇದೆ. ಇವತ್ತು ಅದನ್ನ ಸರಿಪಡಿಸ್ಬೇಕಾಗ್ತದೆ. ಇವತ್ತು ನೀವೇನು ಮಕ್ಕಳಿದ್ದೀರಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಬುದ್ಧತೆ ಇರ್ತಕ್ಕಂಥವ್ರು, ಕಾನೂನಿನ ಚೌಕಟ್ಟಿನಲ್ಲಿ ಸಿದ್ಧಾಂತದ ರಾಜಕಾರಣ ಮಾಡ್ತಕ್ಕಂಥ ಬದುಕಕ್ಕೆ ಬರಬೇಕಾಗ್ತದೆ. ಮತ್ತೆ ಕಾರ್ಯಾಂಗದಲ್ಲಿ ತಾವೇನು ಇವತ್ತು ನಾಳೆ ಹೋಗಿ ತಾವು ಕೆಲಸ ಮಾಡ್ತೀರಿ, ಆ ಕಾರ್ಯಾಂಗದ ಮೇಲೆ ಸಾಮಾನ್ಯ ಮನುಷ್ಯನಿಗೆ ನಂಬಿಕೆ ಬರ್ತಕ್ಕಂಥ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕಾಗ್ತದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವತ್ತೊಬ್ಬ ಬಡವನಿಗೆ ಇವತ್ತು ಭದ್ರವಾಗಿದೆ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ. ಆದ್ರೆ ಒಬ್ಬ ಬಡವನಿಗೆ ಇವತ್ತು ಅವನಿಗೆ ನ್ಯಾಯ ಸಿಕ್ಕಬೇಕು ಅಂತ ಹೇಳಿದ್ರೆ ಪೊನ್ನಂಪೇಟೆಯಿಂದ ಮತ್ತೆ ಮಡಿಕೇರಿಗೆ, ಮಡಿಕೇರಿಯಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ದೆಹಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವನಿಗೆ ಆರ್ಥಿಕ ಶಕ್ತಿ ಇರೋದಿಲ್ಲ.
ನಮ್ಮ ಕಣ್ಣೀರನ್ನು ಬರೀ ಮಾಧ್ಯಮಗಳು ಮಾತ್ರ ಬಿಂಬಿಸ್ತದೆ ಹೊರತು ಇವತ್ತು ನಿಜವಾಗಲೂ ನಮಗೆ ಆ ಪ್ರಜಾತಂತ್ರ ವ್ಯವಸ್ಥೆಯನ್ನು ಗಟ್ಟಿ ಮಾಡಬೇಕು. ಕಟ್ಟ ಕಡೆ ಮನುಷ್ಯನಿಗೆ ಈ ವ್ಯವಸ್ಥೆ ಮೇಲೆ ನಂಬಿಕೆ ಬರಬೇಕು. ಕಟ್ಟ ಕಡೆ ಮನುಷ್ಯನಿಗೆ ನನ್ನ ಮೇಲೆ ಇರ್ತಕ್ಕಂಥ ಕಾರ್ಮೋಡ ಮಾಯ ಆಗಿದೆ ಅಂತಕ್ಕಂಥ ನಂಬಿಕೆ ಬರಬೇಕು. ವೇದಿಕೆಗೆ ಸೀಮಿತವಾದಂಥ ಮಾತಾಗ್ಕೂಡ್ದು. ಇದು ಆಗಬೇಕು ಅಂತ ಹೇಳಿದ್ರೆ ತಾವೆಲ್ಲ ತಮ್ಮ ವೃತ್ತಿಯನ್ನ ಆಯ್ಕೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಅತ್ಯಂತ ಬದ್ಧತೆಯಿಂದ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಂಬಿಕೆ ಬರ್ತಕ್ಕಂಥ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ನೋಡಿ, ಜ್ಞಾನಕ್ಕಿಂತ ಸಂಪತ್ತಿಲ್ಲ, ಅಜ್ಞಾನಕ್ಕಿಂತ ಬಡತನ ಇಲ್ಲ, ಅಜ್ಞಾನಕ್ಕಿಂತ ಬಡತನ ಇಲ್ಲ. ನೀವೆಲ್ಲ ಅತ್ಯುತ್ತಮ ಏನು ಒಂದು ವಿಶ್ವವಿದ್ಯಾಲಯದಲ್ಲಿ ನಿಮಗೆ ಓದ್ತಕ್ಕಂಥ ಜ್ಞಾನವನ್ನು ಪಡಿತಕ್ಕಂಥ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಇಂತಹ ಒಂದು ಅತ್ಯಂತ ದೊಡ್ಡ ಪ್ರಮಾಣದ ಜ್ಞಾನ ಸಂಪಾದಿಸ್ತಕ್ಕಂಥ ಬೋಧಕ ವೃಂದದಿಂದ ನೀವು ಅದನ್ನು ಪಡ್ಕೊಳ್ತಾ ಇದ್ದೀರಾ. ಮುಂದಕ್ಕೆ ಅದನ್ನು ಜೀವನದಲ್ಲಿ ಸರಿಯಾದಂಥ ರೀತಿಯಲ್ಲಿ ನೀವು ಅದನ್ನು ಅಳವಡಿಸ್ಕೊಂಡು ಜವಾಬ್ದಾರಿತ ನಾಗರಿಕರಾಗಿ ಬದುಕ್ತಾ ಇರೋ ಅಂತಕ್ಕಂಥ ನಂಬಿಕೆ ನನಗಿದೆ. ಮತ್ತು ಯಾವ ಯಾವ ಇಲ್ಲಿ ಇರ್ತಕ್ಕಂಥ ಮಕ್ಕಳು ಅರಣ್ಯ ಇಲಾಖೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡೋಕ್ಕೆ ಹೋಗ್ತೀರಿ, ದಯಮಾಡಿ ಈ ಪವಿತ್ರವಾದಂಥ ವೇದಿಕೆಯಿಂದ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನೋಡಿ, ಸಂರಕ್ಷಣೆ ಮತ್ತು ಸಂಘರ್ಷ ಅಂತಕ್ಕಂಥ ಮಾತುಗಳು ಬರ್ತದೆ ಇರ್ತದೆ. ನಾನು ಆಗಲೇ ಶರಿ ಸುಬ್ಬಯ್ಯನವ್ರ ಹತ್ರ ಮಾತನಾಡಿದಾಗ ಹೇಳಿದೆ, ನೀವು ಸಂರಕ್ಷಣೆಯನ್ನು ಸರಿಯಾಗಿ ಮಾಡಿದರೆ ಸಂಘರ್ಷ ಬರೋದಿಲ್ಲ. If your conservation is a success story, then there is no conflict. ಅದರಿಂದ ಇವತ್ತು ಸೈಂಟಿಫಿಕ್ ಸೊಲ್ಯೂಷನ್ ಅಂದರೆ ವೈಜ್ಞಾನಿಕವಾದಂಥ ಪರಿಹಾರ ಕಂಡುಹಿಡಿಬೇಕು ಇದಕ್ಕೆ ಅಂತ ಹೇಳ್ತಕ್ಕಂಥದ್ದು ಬರೀ ವೇದಿಕೆಗೆ ಸೀಮಿತವಾದಂಥ ಮಾತಾಗಿದೆ, ಬರೀ ಚರ್ಚೆಗಳಾಗಿದೆ ಹೊರತು ತಳಮಟ್ಟದಲ್ಲಿ ಅದು ಕಾರ್ಯಗತ ಆಗಲಿಲ್ಲ. ಇವತ್ತು 17 ರಾಜ್ಯಗಳಲ್ಲಿ ನಮಗೆ ಭಾರತ ದೇಶದಲ್ಲಿ ಸಮಸ್ಯೆ ಇದೆ. ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಸಮಸ್ಯೆಗಳಿರ್ತಕ್ಕಂಥ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ಒಂದು. ಕರ್ನಾಟಕ ರಾಜ್ಯದಲ್ಲಿ 9 ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ. ಈ 9 ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಮಸ್ಯೆ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು, ಚಾಮರಾಜನಗರ. ಈಗ ಇದಕ್ಕೆ ನೋಡಿ, ಒಂದು ವನ್ಯಜೀವಿ ಪ್ರವಾಸೋದ್ಯಮಕ್ಕೆ ಹೋದಂಥ ಸಂದರ್ಭದಲ್ಲಿ ಒಬ್ಬ ಪ್ರವಾಸಿಗನಿಗೆ ಹುಲಿಯನ್ನು ನೋಡಿದರೆ ಖುಷಿ ಪಡ್ತಾನೆ. ಆದರೆ ಅದೇ ಹುಲಿ ಈ ಜಿಲ್ಲೆಗಳಲ್ಲಿ ಕಣ್ಣೀರು ತರಿಸ್ತಾ ಇದೆ, ಕೊಟ್ಟಿಗೆಗೆ ಬರ್ತಾ ಇದೆ, ಜನರ ಮೇಲೆ ಬರ್ತಾ ಇದೆ.
ಇದಕ್ಕೆ ಪರಿಹಾರ ಕಂಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಲ್ಲ. It is not as difficult as launching a satellite. ಇಲ್ಲ, ಇಚ್ಛಾಶಕ್ತಿಯ ಕೊರತೆ ಇದೆ. ಉದಾಹರಣೆಗೆ 6395 ಆನೆಗಳಿವೆ ನಮಗೆ ಕರ್ನಾಟಕ ರಾಜ್ಯದಲ್ಲಿ. ತುಂಬಾ ಖುಷಿ ಆಗ್ತದೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಆನೆಗಳು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರೋದು ಅಂತಕ್ಕಂಥದ್ದು. ಆದ್ರೆ ಆ 6395 ಆನೆಗಳಲ್ಲಿ 2000 ಆನೆಗಳು ನಮ್ಮ ಭಾಗದಲ್ಲೇ ಇದೆ, 200 ಆನೆಗಳು ತೋಟದಲ್ಲೇ ಇದೆ. 200 ಆನೆಗಳು they are resident estate elephants. ವೈಜ್ಞಾನಿಕವಾಗಿ ಅದನ್ನ ವಾಪಸ್ ಕಾಡ್ಗಟ್ತಕ್ಕಂಥ ಕೆಲಸವೋ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ. ನಿಮ್ಮಲ್ಲಿ ಓದಿ ಬಂದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬಾ ದೊಡ್ಡ ಪ್ರಮಾಣದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರಾದಂಥ ಈ ಬೋಧಕ ವೃಂದದವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. 563 ಹುಲಿಗಳಿದೆ ನಮ್ಮಲ್ಲಿ. We are only second to Madhya Pradesh. 563 ಹುಲಿಗಳಲ್ಲಿ 138 ನಾಗರಹೊಳೆಯಲ್ಲಿದೆ. ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಒಂದು ಕಾಲದಿರೋ ಹುಲಿ ಸುಮಾರು 15 ವರ್ಷ ಬದುಕ್ತದಲ್ವ ಹುಲಿ, 8-9 ವರ್ಷ ಆಗಿರ್ತಕ್ಕಂಥ ಹುಲಿ ಅದಕ್ಕೆ ಬೇಟೆ ಆಡೋ ಶಕ್ತಿ ಕಮ್ಮಿ ಆಗಿದೆ ಅಂತ ಬರ್ತದೆ ಅಂತಕ್ಕಂಥ ಒಂದು ಕಾಲ ಇತ್ತು. ಈಗ ಆ ರೀತಿ ಇಲ್ಲ. 2, 3, 4 ವರ್ಷದ ಹುಲಿಗಳೆಲ್ಲ ಬರ್ತಾ ಇದೆ. Because there is territorial fight, there is no carrying capacity. ನಿಮ್ಮಂಥ ಮಕ್ಕಳು ಸರ್ಕಾರಗಳಿಗೆ ಸರಿಯಾಗಿ ಮಾರ್ಗದರ್ಶನ ಕೊಡಬೇಕಾಗ್ತದೆ. You have to suggest a plan to relocate, not to drive it back. ಅದು ನೀವು ಕಳಿಸಿದ್ರೆ ಪುನಃ ವಾಪಸ್ ಬರ್ತದೆ. ಯಾರ್ಯಾರ ಮಕ್ಕಳು ನೀವು ಒಬ್ಬ ಕೃಷಿಕನ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ, ಕೃಷಿಕನ ಜೀವನ ಶೈಲಿಯನ್ನ ಸರಿ ಮಾಡ್ತಕ್ಕಂಥ ಕೆಲಸವನ್ನ ನೀವು ಆಯ್ಕೆ ಮಾಡ್ತೀರೋ, ಅತ್ಯಂತ ಪವಿತ್ರವಾದಂಥ ಕೆಲಸ. ಅಲ್ಲಿಯೂ ಕೂಡ ನೀವು ಅತ್ಯಂತ ದೊಡ್ಡ ಪ್ರಮಾಣದ ಬದ್ಧತೆಯಿಂದ ಕೆಲಸ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಯಾಕೆ ಅದಕ್ಕೆ ನಾ ಮೊದಲೇ ಹೇಳಿದೆ ನೋಡಿ, ಪ್ರಕೃತಿ, ನಮ್ಮ ಶ್ರೀಮಂತ ಸಂಸ್ಕೃತಿ ಮತ್ತೆ ರೈತ, ಇವರು ನಮ್ಮ ಭವಿಷ್ಯ ಆಗಿರ್ತಾರೆ. ಇದನ್ನೆಲ್ಲ ಕಾಪಾಡ್ತಕ್ಕಂತಹ ಅತ್ಯುತ್ತಮ ಜವಾಬ್ದಾರಿ ತಗೊಳ್ತಕ್ಕಂಥ ಮಕ್ಕಳನ್ನ ಕಳಿಸ್ತಕ್ಕಂಥ ಒಂದು ಪವಿತ್ರವಾದಂಥ ಒಂದು ಜಾಗ ಇದು. ಅದರಿಂದ ನೀವು ಮುಂದಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡಿ. ಮತ್ತೆ ನಾನು ಹೋದ ಸರಿ ಬಂದಾಗಲೂ ಕೂಡ ನಾನು ಡಾಕ್ಟರ್ GM Devagiri ಅವರಲ್ಲಿ ಒಂದು ವಿನಂತಿ ಮಾಡ್ಕೊಂಡಿದ್ದೆ.
ಈ ವಿಜ್ಞಾನ ಇದೆಯಲ್ಲ, you can teach science in a laboratory, but ಪ್ರಕೃತಿ ಇದೆಯಲ್ಲ, ಪ್ರಕೃತಿಗೆ ಪ್ರಕೃತಿನೇ ಪ್ರಯೋಗಶಾಲೆ. You have to go to nature to involve yourself and then what you call apply yourself, because ಒಂಥರ ಪುಸ್ತಕ ಇದ್ದಂಗೆ. Hotel management graduate, he might get a gold medal by reading a cook book, but when he cooks you can't eat it. But ಒಂದು ಮಗು ಸ್ಟವ್ ಮುಂದೆ ನಿಂತ್ಕೊಂಡು ಕೈ ಸುಟ್ಕೊಂಡು ಖಾರ ಜಾಸ್ತಿ ಆಗಿ ನಮ್ಮ ಕೈಯಲ್ಲಿ ಬೈಸ್ಕೊಂಡು ಉಪ್ಪು ಜಾಸ್ತಿ ಆಯ್ತು ಅಂತ ಬೈಸ್ಕೊಂಡು ಯಾವ ಹಂತಕ್ಕೆ ಬರ್ತದೆ ಅಂತ ಹೇಳಿದರೆ ಆ ಮನೇಲಿ ಊಟ ಮಾಡೋಕ್ಕೆ ಅಂತ ಪಕ್ಕದೂರವರು ಬರ್ತಾರೆ. What I am trying to say in a brief and telegraphic language is, in a nutshell, you have to go and involve yourself in the lap of nature. Do whatever you want. Go draw a butterfly there, or draw a bird, or draw a deer, or draw just a simple tree. Give time to nature. ನೀವು ನಿಮ್ಮ ಬದುಕನ್ನ ಅದೊಂದು ಭಾಗವಾಗಿ ಇಟ್ಕೊಳ್ಳಿ, ನಿಮ್ಮ ಬದುಕಿನ ಭಾಗವಾಗಿ ಇಟ್ಕೊಳ್ಳಿ. You will understand nature better and ನನ್ಕಿಂತ 10 ಪಟ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಿ. ಯಾಕೆ ಅಂತ ಹೇಳಿದರೆ ನಿಮ್ಮಲ್ಲಿ ಜ್ಞಾನ ಇದೆ, ನಿಮ್ಮ ಬೋಧಕರು ನಿಮಗೆ ಆ ಜ್ಞಾನವನ್ನು ಕೊಟ್ಟಿದ್ದಾರೆ. ಅದರ ಜೊತೆ ನೀವು ಪ್ರಕೃತಿ ಜೊತೆ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ನಾನು ಡಾಕ್ಟರ್ ದೇವಗಿರಿ ಅವರಿಗೆ ವಿನಂತಿ ಮಾಡ್ಕೊಳ್ತೇನೆ, ದಯಮಾಡಿ ನಿಮ್ಮ ವಿಶ್ವವಿದ್ಯಾನಿಲಯದಿಂದ ಮಕ್ಕಳಿಗೆ ಆದಷ್ಟು ಈ ಘರ್ಷಣೆ ಆದಂಥ ಸಂದರ್ಭದಲ್ಲಿ, ಯಾವುದು ಸಂಘರ್ಷ ಆದಂಥ ಸಂದರ್ಭದಲ್ಲಿ, man and wild life conflict ಆದಂಥ ಸಂದರ್ಭದಲ್ಲಿ ಅಲ್ಲಿ ಅಧಿಕಾರಿಗಳ ಟೀಮ್ ಏನು ಹೋಗ್ತದೆ ಅವ್ರ ಜೊತೆ ದಯವಿಟ್ಟು ಕಳಿಸ್ಕೊಡಿ. ಅದು that will help them learn, that you will sensitise them. ಅದನ್ನು ಕಳಿಸ್ಕೊಡಿ ಅಂತ ಹೇಳ್ತಕ್ಕಂಥ ಒಂದು ವಿನಂತಿ. Part of their curriculum, let it be part of their curriculum that they get themselves involved at this level, at the student level, so that they understand. ಮೂರು ಪ್ಲೇಯರ್ಸ್ ಇರ್ತಾರೆ sir. One is the farmer, one is the forest department for wildlife, the other is the poor worker. ಅವನಿಗೆ ಜೀಪು ಕಾರು ಇಲ್ಲ, ಆನೆ ಮಧ್ಯನೇ ಇರ್ತದೆ, ಅವನ ಗಂಜಿಗೋಸ್ಕರ ಹೋಗಲೇಬೇಕು ಅವನು, ತೋಟದಲ್ಲೇ ಆನೆ ಇರ್ತದೆ. His choice is between his food and death. ಹೆಂಗೋ ಅವನು ಗಂಜಿ ಇಲ್ಲದೆ ಸತ್ತೋಗ್ತಾನೆ ಅವನು ಕೆಲ್ಸಕ್ಕೆ ಹೋಗದೆ ಇದ್ರೆ. So he chooses to go to work. So ಇದನ್ನೆಲ್ಲ ಸೆನ್ಸಿಟೈಸ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರ. ಮತ್ತೆ ಜವಾಬ್ದಾರಿತ ನಾಗರಿಕರಾಗಿ ನೀವು ಮಾತ್ರ ಅಲ್ಲ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ನಿಲ್ಬೇಕಾಗ್ತದೆ. ಪ್ರಕೃತಿಯನ್ನ ಉಳಿಸ್ತಕ್ಕಂಥದ್ದು ಪ್ರಕೃತಿಗೋಸ್ಕರ ಅಲ್ಲ, ನಮ್ಮ ಬದುಕಿಗೋಸ್ಕರ. ಪ್ರಕೃತಿ ನಮ್ಮ ಉಳಿವಿಕೆ. We will all be with you ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ, ಈಗಾಗಲೇ ನಮ್ಮ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳಿಗೆ ಹಲವಾರು ಬಾರಿ ಮನವಿ ಮಾಡಿದ್ದೇನೆ. ಕೇಂದ್ರದ ಮತ್ತೆ ರಾಜ್ಯದ ಶಿಕ್ಷಣ ಇಲಾಖೆ, education ministries of the centre and the state, ಕಡ್ಡಾಯವಾಗಿ ಕಡ್ಡಾಯವಾಗಿ 1ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ ವರ್ಷಕ್ಕೆ ಒಂದು ಸಾರಿ ಮಕ್ಕಳನ್ನ ಒಂದು ಕಾಡಿಗೆ ಕರ್ಕೊಂಡೇ ಹೋಗ್ಬೇಕಾಗ್ತದೆ, ಸರ್ಕಾರಿ ವೆಚ್ಚದಲ್ಲಿ, ಅಟ್ ಗವರ್ಮೆಂಟ್ ಕಾಸ್ಟ್. ಒಂದು ದಿವಸ ಆ ಮಗುವನ್ನ ಬೆಳಗಿಂದ ಸಾಯಂಕಾಲ ತನಕ ಕಾಡಿಗೆ ಕರ್ಕೊಂಡೋಗಿ, ಬೆಳಗಿಂದ ಸಾಯಂಕಾಲ ತನಕ ಆ ಮಗುನ ಆ ಕಾಡಲ್ಲೇ ಇರಿಸಿ ಒಂದು ಚಿತ್ರ ಬಿಡಿಸ್ತಕ್ಕಂಥದ್ದು, any one activity in the forest. ಆಗ 12ನೇ ಕ್ಲಾಸ್ ತನಕ 12 ಬಾರಿ ಆ ಮಗು ಕಾಡಿಗೆ ಹೋಗಿರ್ತದೆ. ಎಲ್ಲ ಮಕ್ಕಳು ಹೋಗಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಹಿನ್ನಡೆ ಅನುಭವಿಸ್ತಿರ್ತಕ್ಕಂಥ ಹಲವಾರು ಕುಟುಂಬಗಳಿದೆಯಲ್ವಾ, ಆ ಮಕ್ಕಳಿಗೆ ಕಾಡಿಗೆ ಪ್ರವಾಸ, ಒಂದು ವನ್ಯಜೀವಿಯನ್ನ ಪ್ರವಾಸ ಮಾಡಿ ನೋಡಕ್ಕಾಗ್ತದಾ ಅಥವಾ ಒಂದು ಕಾಡಲ್ಲಿ ಹೋಗಿ ಸಮಯ ಕಳೆಯಕ್ಕಾಗ್ತದ? ಆದ್ರಿಂದ ಸರ್ಕಾರಗಳು ಏನೇನೋ ವೆಚ್ಚಗಳು ಮಾಡ್ತಾ ಇದೆಯಲ್ಲ, ಕೇಂದ್ರ ರಾಜ್ಯ ಸರ್ಕಾರಗಳು, ಇದು ಮಾಡಿದ್ರೆ ಒಂದು ಮಗುವನ್ನ, ಒಂದು ತರಗತಿಲಿ ಇರ್ತಕ್ಕಂಥ ಮಕ್ಕಳನ್ನ ಪ್ರತಿ ಸಾರಿ 12 ವರ್ಷಗಳ ಕಾಲ ಕಾಡಿಗೆ ಕರ್ಕೊಂಡು ಹೋಗಿ ಅಲ್ಲಿಗೆ ಪ್ರಕೃತಿಗೆ ಕೇಂದ್ರೀಕೃತವಾದಂಥ, ಬರೀ ಪ್ರಕೃತಿ ಕೇಂದ್ರೀಕೃತವಾದಂಥ ಈ ಚಟುವಟಿಕೆಗಳನ್ನ ಅಲ್ಲಿ ಆ ಮಗು ಆ ಚಟುವಟಿಕೆಗಳಲ್ಲಿ ಇರುವಂಥ ರೀತಿಯಂತ ಒಂದು ವೇದಿಕೆ ಸೃಷ್ಟಿ ಮಾಡಿದ್ರೆ 12 ವರ್ಷಗಳ ಕಾಲ ಆ ಮಗು 12 ಸರಿ ಹೋದಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ನಿಮ್ಮ ಕೆಲಸ ಕೂಡ ಸುಲಭ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಆ ಪ್ರಕೃತಿ ಮೇಲೆ ಪ್ರೀತಿ ಆ ಮಗುಗೆ ಸಹಜವಾಗಿ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ಗುಲ್ಬರ್ಗ, ರಾಯಚೂರು ಆ ಭಾಗದ ಮಕ್ಕಳಿಗೆ ಆ ಪ್ರಕೃತಿಯನ್ನು ನೋಡ್ತಕ್ಕಂಥ ಭಾಗ್ಯನೇ ಸಿಕ್ಕೋದಿಲ್ಲ. ಅದರಿಂದ ಮತ್ತೊಮ್ಮೆ ಈ ಪವಿತ್ರವಾದಂಥ ವೇದಿಕೆಯಿಂದ ನಾನು ಕೇಂದ್ರ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆಗಳಿಗೆ ಇಂತಹ ಪವಿತ್ರವಾದಂಥ ಯೋಜನೆಗಳನ್ನು, ಅರ್ಥಪೂರ್ಣ ಯೋಜನೆಗಳನ್ನ ಹಮ್ಮಿಕೊಳ್ಬೇಕು ಅಂತ ಹೇಳ್ತಾ, ಇವತ್ತಿನ ದಿನ ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯನಿಗೆ, ಇಲ್ಲಿ ವೇದಿಕೆಯಲ್ಲಿ ಇರೋರು ಮಾತ್ರ ಅಲ್ಲ, ವೇದಿಕೆಯಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವರೆಲ್ಲ ಅಪಾರ ಜ್ಞಾನ ಹೊಂದಿರತಕ್ಕಂಥವ್ರು. ತಾವು ತಮ್ಮ ಮಧ್ಯೆ ಬಂದು ನನ್ನ ಒಂದು ಮನಸ್ಸಿನ ಭಾವನೆಗಳನ್ನು ಆತ್ಮಪೂರ್ವಕವಾಗಿ ವ್ಯಕ್ತಪಡಿಸ್ತಕ್ಕಂಥ ವೇದಿಕೆಯನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಪೋಷಕ ವೃಂದದವರಿಗೂ, ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಂದಿರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.